ಇವತ್ತು ನಮ್ಮ belagaviಯ ಕಿತ್ತೂರು ರಾಣಿ ಚೆನ್ನಮ್ಮ ಆ, ಆ, ಮೃಗಾಲಯದಲ್ಲಿ ಆ, ಇಪ್ಪತ್ತು ಕೃಷ್ಣ ಮೃಗ ಮೃತಪಟ್ಟಿರ್ತವೆ. ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನಿಂದ ಆಗಿದೆ ಅಂತೇಳಿ ಮೇಲ್ನೋಟಕ್ಕೆ ನಮ್ಮ ಇಲ್ಲಿ ಪಶು ವೈದ್ಯಾಧಿಕಾರಿಗಳು ಹೇಳಿದ್ದಾರೆ. ಆ, ಇದು ಈ ಹಿಂದೆ ಎರಡು ದಿವಸ ಹಿಂದೆ ನಮ್ಮ ಇದೇ ಆ, ಇದೇ ಥರ ಆಗಿತ್ತು, ಎಂಟು ಸತ್ತಿದ್ದು ಅವತ್ತು. ಅದ್ರದ್ದು ನಾವು ಪ್ರೊಸೀಜರ್ ಪ್ರಕಾರ ಮರಣೋತ್ತರ ಪರೀಕ್ಷೆ ಮಾಡಿ ನಾವು ಸ್ಯಾಂಪಲ್ಸನ್ನು ಬನ್ನೇರುಘಟ್ಟ ಪ್ರಯೋಗಾಲಯಕ್ಕೆ ಕಳಿಸಿದ್ವಿ. ಅದ್ರದ್ದು ಇನ್ನೂ ರಿಪೋರ್ಟ್ ಬಂದಿಲ್ಲ. ಅಂದರೆ ಕರೆಕ್ಟ್ ಯಾವ ಡಿಸೀಸಿಂದ ಆಗಿದೆ ಈ ಇನ್ಸಿಡೆಂಟು ಏನಂತೇಳಿ. ಇದಕ್ಕಿಂತ ಮೊದಲು ಇಲ್ಲಿ ಯಾವುದೂ ಆಗಿದ್ದಿಲ್ಲ. ಆ, ಈ ಹಂಗಾಗಿ ಅದ್ರದ್ದು ರಿಪೋರ್ಟ್ ಬಂದಮೇಲೆ ಆಮೇಲೆ ಅವರು ಡಾಕ್ಟರ್ಸನ್ನು ಈಗ ಬೆಂಗಳೂರಿಂದ ಬರ್ತಾಯಿದ್ದಾರೆ, ಅವರು ಎಕ್ಸ್ಪರ್ಟ್ ಡಾಕ್ಟರ್ಸು. ಅದ್ರದ್ದು ಬಂದಮೇಲೆ ಅದ್ರದ್ದು ಅವರು ಏನು ಹೇಳ್ತಾರೋ ನೋಡಿ ನಾನು ಮತ್ತೆ ತಮಗೆ.
ಟೋಟಲ್ ಎಷ್ಟಿದ್ವು ಸರ್?
ಸರ್ ಮೊದಲೇ
ಟೋಟಲ್ ಮೂವತ್ತೆಂಟಿದ್ವು.
ಹಾಂ,
ಈಗ ನಿನ್ನೆಲ್ಲ ಮೊನ್ನೆ ಹದಿಮೂರನೇ ತಾರೀಕಿಗೆ ಎಂಟು ಡೆತ್ ಆಗಿತ್ತು.
ಇವತ್ತು ಟೋಟಲ್ ಇಪ್ಪತ್ತೆಂಟು.
ಆ, ಇವತ್ತು ಇಪ್ಪತ್ತಾಗಿದೆ. ಟೋಟಲ್ ಇಪ್ಪತ್ತೆಂಟು ಡೆತ್ ಆಗಿದೆ.
ಅಲ್ಲ ಮೊದಲೇ
ಏನು ಡಿಸೀಸ್ ಅಂತ ಏನು?
ಅದೇ ಅದು ಡಿಸೀಸ್ ನಮಗೆ ಪಕ್ಕಾ ಗೊತ್ತಾಗಿಲ್ಲ. ಈಗ ಅವರು ನಾವು ಸ್ಯಾಂಪಲ್ಸ್ ಕಳಿಸಿದ್ದೀವಿ. ಈಗ ನಮ್ಮಲ್ಲಿರೋ ಡಾಕ್ಟರ್ಸು ಮತ್ತು ಅವ್ರಿಗೆ ನಾವು ಸತತವಾಗಿ ನಾವು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ ಬೆಂಗಳೂರು ಮತ್ತು ಮೈಸೂರು ಡಾಕ್ಟರ್ಸ್ ಕಡೆ. ಅವರು ಹೇಳ್ತಾ ಇರೋದು ಅದೇ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅಂತಂದು ಹೇಳಿ ಹೇಳ್ತಾ ಇದ್ದಾರೆ. ಅದು ಪಕ್ಕಾ ಏನಂತಂದು ಹೇಳಿ ಅವ್ರು ಬಂದು ಅವರು ವರದಿ ಕೊಟ್ಟ ಮೇಲೆ
ಸರ್
ಆ ರೀತಿ
ಯಾವುದು
ಪರ್ಟಿ
ಅಲ್ಲ ಮೊದಲು
ಮಾರಣಾಂತಿಕವಾಗಿ ಸಾಯುವಂತ ಇನ್ಫೆಕ್ಷನ್ ಆ ರೀತಿ ಹೆಂಗೆ?
ಗೊತ್ತಿಲ್ಲ. ಅದು ಅದೇ ಅದೇ ಡಾಕ್ಟರ್ಸೇ ಹೇಳ್ಬೇಕು ಈಗ.
ಅಲ್ಲ, ನಿಮ್ಮಲ್ಲಿ ಒಬ್ಬ ಡಾಕ್ಟರ್ ಇದ್ರಲ್ಲ ಸರ್, ಮತ್ತು ಅವ್ರ ಡ್ಯೂಟಿ ಏನು ಅವ್ರ ಡ್ಯೂಟಿ ಏನು?
ಅದೇ ರೀ, ಅವರು ಅವ್ರು ಹೇಳೋದು ಈಗ ಅದು ಬ್ಯಾಕ್ಟೀರಿಯಲ್ ಇನ್ಫ್ ಹಾಂ ಅಲ್ಲ, ಅವರೇ ಅವರೇ ಮಾಡಿದ್ದಾರೆ ಈಗ ಅದನ್ನು. ಅಂದರೆ
ಅಲ್ರಿ, ಸಾಯ್ಲಂಗ್ ನೋಡ್ಕೋಬೇಕಲ್ಲ ಅವ್ರು.
ಅಲ್ಲ, ಅದೇ ಈಗ ಅದು ಹಾಂ ಅಲ್ಲ ಅದನ್ನು ಮಾಡಿದ್ವಿ ನಾವು ಮುಂಜಾಗ್ರತಾ ಕ್ರಮ.
ಅಲ್ಲ, ಮೊದಲು ಎಂಟು ಸತ್ತಿದಾವ ಅಂತ ಗೊತ್ತಿದೆ ನಿಮಗೆ, ಆದ್ರೂ ಮುಂಜಾಗ್ರತೆ ಕ್ರಮ ಯಾಕೆ ತಗೊಳ್ಳಿಲ್ಲ?
ಅಂದರೆ ಮೊನ್ನೆ ಸತ್ತ ಮೇಲೆ ನಾವು ಸ್ಯಾಂಪಲ್ಸ್ ಕಳ್ಕೊಂಡು ಅವ್ರ ಜೋಡಿ ಸತತ ಕಾಂಟ್ಯಾಕ್ಟಲ್ಲಿ ಇದ್ದೀವಿ ನಾವು ಇಲ್ಲಿ ಬೆಂಗಳೂರು ಮತ್ತು ಮೈಸೂರು.
ಅಲ್ಲ, ಇದ್ದಿದ್ದನ್ನ ಉಳಿಸ್ಕೋಬೇಕಿತ್ತಲ್ಲ ಇಲ್ಲಿದ್ದವ್ರು ಡಾಕ್ಟರ್ ಸರ್, ಅದೊಂದು.
ಹಾಂ ಅದೇ ಅಲ್ಲ ಅಲ್ಲ ಈಗ ಅವ್ರದ್ದು ಇಲ್ಲಿ ಈ, ಆ, ನಾವು ಅದಕ್ಕಾಗಿನೇ ನಾವು ಆ ಮೈಸೂರು ಮತ್ತು ಬೆಂಗಳೂರು ಡಾಕ್ಟರ್ಸ್ ಕಡೆ ನಾವು ಎಕ್ಸ್ಪರ್ಟ್ ಇದ್ರ ಕಡೆ ಅವ್ರು ಯಾವ ಥರ ಟ್ರೀಟ್ಮೆಂಟ್ ಹೇಳಿದ್ರಲ್ಲ ಅದೇ ಥರ ಈ ಡಾಕ್ಟರ್ಸ್ ಕಡೆಯಿಂದ ನಾವು ಅದನ್ನು ಕೊಡಿಸ್ತಾ ಇದ್ವಿ ಈಗ ಅದನ್ನು.
ಇಲ್ಲಿ ಅವ್ರು ಇದ್ದದನ್ನ
ಅಲ್ಲ ಸರ್, ಈಗ
ಇಲ್ಲ ಇಲ್ಲ ಅದಾರ
ಡಾಕ್ಟರ್ ಅದೇ
ಪರ್ಟಿಕ್ಯುಲರ್ ಅದೇ ಡಿಸೀಸು ಅದು ಪ್ರಾಣಿಗೆ ಯಾಕೆ ಬರ್ತಾ ಇದೆ?
ಅದಾರ ಅದೇ ಡಿಸೀಸ್ ಅಂತ ನಮಗೆ ಗೊತ್ತಿಲ್ಲ ಅದು ಈಗ. ಅದು ಯಾಕಂತ ನಮಗೆ ಗೊತ್ತಿಲ್ಲ ಅದನ್ನು ಡಾಕ್ಟರ್ಸ್ ಅದೇ ಅದೇ ಅದನ್ನೇ ನಾನು ಹೇಳ್ತಾ ಇರೋದು ಈಗ.
ಈಗ ಡಿಸೀಸ್ ಆ ಪ್ರಾಣಿಗೆ ಮಾತ್ರ ಯಾಕೆ ಬರ್ತಾ ಇದೆ?
ಅದನ್ನೇ ನಾನು ಅವರು ಡಾಕ್ಟರ್ಸನ್ನ ಹೇಳ್ಬೇಕು ಈಗ.
ಈಗ ಡಾಕ್ಟರ್
ಯಾಕಂದ್ರೆ ಬೇರೆ ಆಜು ಬಾಜು ಬೇರೆ ಎನ್ಕ್ಲೋಸರ್ಸ್ ಇದಾವೆ.
ಇಲ್ಲಿದ್ದಂಥ ಡಾಕ್ಟರ್ಗಳು ಏನು ಕೋರ್ಸ್ ಮುಗಿಸಿಲ್ವಾ ಅಥವಾ ಏನು ಅಷ್ಟು ಸ್ಕ್ಯಾನರ್ ಇಲ್ವಾ, ಹೆಂಗೆ ಏನು ಅರ್ಥ?
ಹ್ಞೂ ಇಲ್ಲ ಇಲ್ಲ ಆ, ಇದು ಅದಾರ ರೀ. ಬಟ್ ಅದು ಈಗ ನಾವು ಸ್ಯಾಂಪಲ್ಸ್ ಕಳಿಸಿದ್ವಿ. ಯಾಕಂದರೆ ಮೊದಲೆಂದೂ ಹಿಂಗೆ ಈ ಥರ ಆಗಿದ್ದಿಲ್ಲ. ಸ್ಯಾಂಪಲ್ಸ್ ಕಳಿಸಿದ್ವಿ, ಅದ್ರದ್ದು ವರದಿ ಬರಲಿ ಮತ್ತು ಅವರು ಡಾಕ್ಟರ್ಸು ಬರ್ತಾ ಇದ್ದಾರೆ ಇಲ್ಲಿ. ಬಂದಮೇಲೆ ಅವ್ರದ್ದು ರಿಪೋರ್ಟ್ ತೊಗೊಂಡು ನಾನು ಮತ್ತೆ ಹೇಳ್ತೇನೆ.
ಅಲ್ಲ, ಫುಡ್ಡಲ್ಲಿ ಏನಾದ್ರು ಹೆಚ್ಚು ಕಡಿಮೆ?
ಇಲ್ಲ ಇಲ್ಲ ಫುಡ್ಡಲ್ಲಿ ಏನಿಲ್ಲ. ಯಾಕಂದರೆ ಆತ ಬೇರೆ ಬ- ಪ್ರಾಣಿಗೂ ಹಂಗೇನಾರು ಆಗ್ಬೋದಾಗಿತ್ತು ಫುಡ್ಡಲ್ಲಿ ಏನಾರು ಇದಾಗಿದ್ರೆ. ಆ ಥರ ಏನೂ ಆಗಿಲ್ಲ.
ಇದು ಬೇರೆ ಜೂದಲ್ಲಿ ಈ ಥರ ಕಂಡು ಬಂದಿದೆ
ಇಲ್ಲ ಇಲ್ಲ ಯಾ- ಎಲ್ಲಿ ಎಲ್ಲಿ ಇಲ್ಲ ಎಲ್ಲಿ ಇಲ್ಲ ಬೇರೆ ಝೂದಲ್ಲಿ ಎಲ್ಲಿ ಕಂಡು ಬಂದಿಲ್ಲ.
ಸರ್? ಎಲ್ಲಿಂದ ತಂದಿದ್ರಿ? ಎಲ್ಲಿಂದ, ಯಾವ
ಅದು ಗದಗ ಝೂದಿಂದ ಒಂದು ಐದಾರು ವರ್ಷದ ಹಿಂದ್ಗಡೆ ತೊಗೊಂಬಂದಿದ್ರು ಅದು.
ಎಷ್ಟು ಇದಾವ್ರಿ
ಎಷ್ಟು ಏಜ್ ಇದ್ದು ಸರ್ ಇವೆಲ್ಲ?
ಇವು ಏಜ್ ಗ್ರೂಪು ನಾಲ್ಕೂವರೆಯಿಂದ ಒಂದು ಆರೂವರೆ ಏಜ್ ತನಕ ಇರ್ಬೋದು ಇವು.
ಟೋಟಲ್? ಎಷ್ಟು ಇದಾವ ಸರ್?
ಟೋಟಲ್ ತರ್ಟಿ ಏಯ್ಟ್ ಇದ್ವು, ಈಗ ಹತ್ತು ಇದಾವೆ.
ಈಗ ಟ್ವೆಂಟಿ ಏಟ್. ಮೇಲ್ ಎಷ್ಟು, ಫಿಮೇಲ್ ಎಷ್ಟು ಇರೋದ್ರಿ?
ಇದರಲ್ಲಿ ಈಗ ಇವತ್ತು ಸತ್ತಿದ್ರಲ್ಲಿ ಹನ್ನೊಂದು ಫಿಮೇಲು, ಒಂಬತ್ತು ಮೇಲ್. ಮೊನ್ನೆ ಏನು ಎಂಟು ಸತ್ತಿದ್ವಲ್ಲ ಅದರಲ್ಲಿ ನಾಲ್ಕು ಮೇಲು ನಾಲ್ಕು ಫಿಮೇಲು.
ಈಗೇನು ಅವನು ಪೋಸ್ಟ್ ಮಾರ್ಟಮ್ ಅದು ಮಾಡಿಸ್ತಾ ಇದ್ರೆ ಹಂಗೆ ಏನು ಈಗೇನು ಸತ್ತಿದ್ದಾದ್ಮೇಲೆ
ಹೌದು, ಪ್ರೊಸೀಜರ್ ಪ್ರಕಾರ ಪೋಸ್ಟ್ ಮಾರ್ಟಮ್ ಮಾಡಿ ಇದಕ್ಕೆ ಅವರೇ ಡಾಕ್ಟರ್ಸೇ ಬರ್ತಾ ಇದ್ದಾರೆ ಈಗ.
ಹ್ಞೂ
ಅಲ್ಲ, ಇಲ್ಲಿದ್ದಂಥ ಡಾಕ್ಟರ್ ಔಟ್ಸೋರ್ಸ್ ಇದಾರ ಅವರು ಇದು ಅಂತೇಳಿ ನಿಜನಾ ಸರ್?
ಮೈಸೂರು ಇದು ಯಾರು?
ಇಲ್ಲಿದ್ದಂಥ ಡಾಕ್ಟ್ರು.
ಹಾಂ, ಅದೇ ಔಟ್ಸೋರ್ಸ್ ಅಂದರೆ ಅದೇ ಈಗ ನಮ್ಮ ಇದರಿಂದನೇ ತಗೋ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದು ಅದು.
ಹ್ಞೂ.
ಹ್ಞೂ ಈಗ ಇದ್ರ ಬಗ್ಗೆ ನಾನು ಹೆಚ್ಚಿಂದ ಅಂದರೆ ಡಾಕ್ಟರ್ಸದ್ದು ನಮ್ಮ ಎಕ್ಸ್ಪರ್ಟ್ ಡಾಕ್ಟರ್ಸ್ ಬಂದಮೇಲೆ ನಾನು ಹೇಳ್ತೇನೆ ಅದ್ರ ಬಗ್ಗೆ.
ಈಗೇನು ಅದು ಮೊನ್ನೆ ಇಲ್ಲೇ ಮಾಡೋದಾ ಅಥವಾ ಏನು ಸರ್ ಈಗ ನೆಕ್ಸ್ಟ್ ಸತ್ತಿದ್ದು
ನೆಕ್ಸ್ಟ್ ಏನಿಲ್ಲ, ಅದು ಪೋಸ್ಟ್ ಪೋಸ್ಟ್ ಮಾರ್ಟಮ್ ಮಾಡಿ ನಾವು ಇದು ಕ್ರಿಮೇಷನ್ ಮಾಡೋದು. ಹಾಂ, ಸುಡ್ತೇವೆ ಸುಡ್ತೇವೆ
ಅಂದ್ರೆ ಸುಡ್ತೀರಾ ಅಥವಾ ಈಗ ಮೊನ್ನೆ ಡೆತ್ ಆಗಿದ್ವಲ್ಲ ಅವನ್ನ ಏನು ಮಾಡಿದ್ರಿ?
ಅವನು ಸುಟ್ಟಿದ್ವಿ.
ಸುಟ್ಟಿದ್ದೀರಿ.
ತಮ್ಮ ಹೆಸರು ಸರ್?
ನಾನು ನಾಗರಾಜ್ ಬಾಳೇಶ್ವರ್ ಅಂತೇಳಿ, ಎ ಸಿ ಎಫ್ ಅಂದರೆ ಅಸಿಸ್ಟೆಂಟ್ ಕನ್ಸರ್ವೇಟರ್ ಆಫ್ ಫಾರೆಸ್ಟು, ಮತ್ತು ಇಲ್ಲಿ ಝೂದ್ದು ಡೆಪ್ಟಿ ಡೈರೆಕ್ಟರ್.